Hello friends, welcome to Cooking Zone. ಇದು ನಿಮಗೆ ರುಚಿಕರವಾದ ರವಾ ಮತ್ತೆ ಸಬ್ಬಕ್ಕಿಯನ್ನು ಹಾಕಿ ಮಾಡುವಂಥ ಪೊಂಗಲನ್ನ ನಾನು ಮಾಡಿ ತೋರಿಸ್ಕೊಡ್ತೀನಿ. ಇದನ್ನ ನೀವು ಸಂಡೇ ಟೈಮ್ನಲ್ಲಿ ಮಾಡ್ಕೊಳ್ಳಿ. ಮಕ್ಕಳಿಗೆ ಇದು ವಯಸ್ಸಾದವರಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಮೃದುವಾಗಿರೋದ್ರಿಂದ ಮಕ್ಕಳಿಗೆ ಜೀರ್ಣಕ್ಕೂ ಕೂಡ ತುಂಬಾ ಒಳ್ಳೇದು. ಹಾಗೆ ಈ ಮಳೆ ಚಳಿಗಾಲದಲ್ಲಿ ನೀವು ಇದನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೆ ಕೆಮ್ಮು, ನೆಗಡಿ, ಶೀತ ಏನೇ ಇದ್ರೂ ಅದು ಕೂಡ ಕಡಿಮೆ ಆಗುತ್ತೆ. ದಿನ ಬೆಳಗ್ಗೆ ಏನಪ್ಪಾ ಟಿಫನ್ ಮಾಡೋದು ಅಂತ ನಿಮಗೆ ಯೋಚನೆ ಆಗಿದ್ರೆ ಈ ರೆಸಿಪಿ ಒಂದು ಆಪ್ಷನ್, ಒಳ್ಳೆ ಆಪ್ಷನ್ ಆಗಿರುತ್ತೆ. ಮಕ್ಕಳಿಗಂತೂ ಇದರ ಟೇಸ್ಟ್ ತುಂಬಾ ಇಷ್ಟ ಆಗುತ್ತೆ. ನೀವು ಒಮ್ಮೆ ಮಾಡಿಕೊಟ್ರೆ ಮಕ್ಕಳು ಮತ್ತೆ ಮತ್ತೆ ಮಾಡ್ಕೊಡು ಅಂತ ಕೇಳ್ತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಈ ದಿನ ನಿಮಗೆ ಈ ರೆಸಿಪಿಯನ್ನ ನಾನು ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಅರ್ಧ ಕಪ್ಪು ಹೆಸರುಬೇಳೆ, 1 ಕಪ್ನಷ್ಟು ಸಬ್ಬಕ್ಕಿ. ಇದನ್ನ ನಾವು ಒಂದೆರಡು ಸರಿ ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ 2 ಸರಿ ನೀರನ್ನ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿನ ನಾನು ಮೊದಲೇ ನೆನೆಸಿ ಇಟ್ಕೊಂಡಿಲ್ಲ, ಕುಕ್ಕರ್ನಲ್ಲಿ ಹಾಕೋದ್ರಿಂದ ಹಾಗೆ ಡೈರೆಕ್ಟ್ ಆಗಿ ನಾನು ತೊಳೆದ್ಬಿಟ್ಟು ಹಾಕಿದ್ದೀನಿ.
ಇದಕ್ಕೆ ನಾವು 1 ಲೀಟರ್ ನೀರಷ್ಟನ್ನು ಹಾಕ್ಕೊಳ್ಳೋಣ.
ಸ್ಟವ್ ಅನ್ನ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನವನ್ನು ಹಾಕೊಳ್ಳೋಣ. 1 ಸ್ಪೂನ್ ಅಷ್ಟು ರಿಫೈನ್ ಆಯಿಲ್ ಅನ್ನ ಹಾಕೊಳ್ಳೋಣ. 1 ಸ್ಪೂನ್ ತುಪ್ಪವನ್ನ ಹಾಕೊಳ್ಳೋಣ. ಲಿಡ್ಡನ್ನ ಮುಚ್ಚಿ ಒಂದು ವಿಷಲನ್ನ ಕೂಗಿಸ್ಕೊಳ್ಳೋಣ. ಕುಕ್ಕರ್ ಕೂಗೋಷ್ಟರಲ್ಲಿ ನಾವು ರವೆಯನ್ನ ಹುರ್ಕೊಳ್ಳೋದಕ್ಕೆ ಹಾಕೊಳ್ಳೋಣ. ನಾನು 1.5 ಕಪ್ನಷ್ಟು ರವೆಯನ್ನ ತಗೊಂಡಿದ್ದೀನಿ. ಇದಕ್ಕೆ 1 ಸ್ಪೂನ್ ತುಪ್ಪವನ್ನ ಹಾಕಿ ಹುರ್ಕೊಳ್ಳೋಣ. ರವೆನ ನಾವು ಉಪ್ಪಿಟ್ಟಿಗೆ ಹುರ್ಕೋತೀವಲ್ಲ, ಆ ತರ ಹುರ್ಕೊಂಡ್ರೆ ಸಾಕಾಗುತ್ತೆ. ರವೆಯನ್ನ ಗಮ್ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೊಂಡಾಗಿದೆ. ಈಗ ನಾವು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಅಷ್ಟು ಕಾಳು ಮೆಣಸು, 1 ಟೀ ಸ್ಪೂನ್ ಅಷ್ಟು ಜೀರಿಗೆಯನ್ನ ಹಾಕೊಂಡು ತರಿತರಿಯಾಗಿ ಕುಟ್ಕೊಳ್ಳೋಣ. ಈಗ ಒಂದು ವಿಷಲ್ ಕೂಗಾಗಿದೆ, ನಾವು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ರವೆಗೆ 1 ಸ್ಪೂನ್ ತುಪ್ಪವನ್ನ ಹಾಕೊಳ್ಳೋಣ. ಗೋಡಂಬಿಯನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿಯನ್ನ ಫ್ರೈ ಮಾಡ್ಕೊಂಡಾಗಿದೆ. ನಾನು ರವೆಯನ್ನ 1.5 ಕಪ್ನಷ್ಟು ತಗೊಂಡಿದ್ದೀನಿ. 1 ಕಪ್ಗೆ 2 ಕಪ್ನಷ್ಟು ನೀರನ್ನ ನಾನು ಆ ರೀತಿ ಅಳತೆನಲ್ಲಿ ತಗೊಂಡಿದ್ದೀನಿ. 1 ಕಪ್ ಮಾತ್ರ ಎಕ್ಸ್ಟ್ರಾ ಹಾಕೊಂಡಿದ್ದೀನಿ. 1.5 ಕಪ್ ರವೆಗೆ 3 ಕಪ್ ನೀರು, ಮೇಲೆ ಎಕ್ಸ್ಟ್ರಾ 1 ಕಪ್ ನೀರನ್ನ ಹಾಕೊಂಡು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲೆಯನ್ನ ಬಿಸಿಗೆ ಇಟ್ಟು ಒಂದು 4 ಟೀ ಸ್ಪೂನ್ ಅಷ್ಟು ರಿಫೈನ್ಡ್ ಆಯಿಲ್ ಅನ್ನ ಹಾಕೊಳ್ಳೋಣ. ಎಣ್ಣೆ ಬಿಸಿದ ನಂತರ ಸಾಸಿವೆಯನ್ನ ಹಾಕೊಳ್ಳೋಣ. ಸ್ವಲ್ಪ ಇಂಗುವನ್ನ ಹಾಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ನಾವು ಹಸಿಮೆಣಸಿನಕಾಯನ್ನ ಹಾಕೊಳ್ಳೋಣ. ಶುಂಠಿಯನ್ನ ತುರಿದ್ಬಿಟ್ಟು ಹಾಕೊಳ್ಳೋಣ. ಕರಿಬೇವನ್ನ ಹಾಕೊಳ್ಳೋಣ.
ಕುಟ್ಟಿ ಇಟ್ಕೊಂಡಿರೋಂಥ ಕಾಳು ಮೆಣಸು ಮತ್ತು ಜೀರಿಗೆ ಪುಡಿಯನ್ನ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನವನ್ನ ಹಾಕೊಳ್ಳೋಣ. ಇದಕ್ಕೆ ನಾವು ಕುದಿತಾ ಇರುವಂತ ನೀರನ್ನ ಸೇರಿಸ್ಕೊಳ್ಳೋಣ. ಅಷ್ಟು ಉಪ್ಪನ್ನ ಹಾಕೊಳ್ಳೋಣ. ಈಗ ನಾವು ಒಂದ್ಸರಿ ಉಪ್ಪು ಖಾರವನ್ನ ಚೆಕ್ ಮಾಡಿಕೊಂಡು ನಂತರ ನಾವು ರವೆಯನ್ನ ಹಾಕೊಳ್ಳೋಣ. ಇದನ್ನ ಸಿಮ್ನಲ್ಲಿ ಇಟ್ಕೊಳ್ಳೋಣ. ಈಗ ವಿಜಿಲ್ ಕೂಡ ಹೋಗಿದೆ, ಇದನ್ನ ತೆಕ್ಕೊಳ್ಳೋಣ. ಈಗ ನಾವು ಕುದಿತಾ ಇರುವಂತಹ ಈ ರವೆಗೆ ಸೇರಿಸ್ಕೊಳ್ಳೋಣ. ಈಗ ಹೆಸರುಬೇಳೆ ಮತ್ತು ಸಬ್ಬಕ್ಕಿಯನ್ನು ಹಾಕಿ ಮಿಶ್ರಣವನ್ನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಹದಕ್ಕೆ ಬೇಕೋ ನೀವು ಅದಕ್ಕೆ ಮಾಡ್ಕೊಳ್ಳಿ. ಇಲ್ಲಿ ನಾನು ಉಪ್ಪಿಟ್ಟಿನ ಹದಕ್ಕೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಿದ್ರೆ ನೀರನ್ನ ಸ್ವಲ್ಪ ಹೆಚ್ಚಾಗಿ ಸೇರಿಸ್ಕೋಬಹುದು. ಈಗ ನಾನು ಕೊನೆಯಲ್ಲಿ ತೆಂಗಿನ ತುರಿಯನ್ನ ಸೇರಿಸ್ಕೋತಾ ಇದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ತುಪ್ಪದಲ್ಲಿ ಹುರಿದಿರುವಂತ ಗೋಡಂಬಿಯನ್ನ ಸೇರಿಸ್ಕೊಂಡು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಇದನ್ನ ಆದಷ್ಟು ನೀವು ಸಿಮ್ನಲ್ಲೇ ಇಟ್ಕೊಂಡೆ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಈಗ ನಾವು ಸರ್ವಿಂಗ್ ಬೌಲ್ಗೆ ತೆಕ್ಕೊಳ್ಳೋಣ. ಈಗ ರವಾ ಮತ್ತೆ ಸಬ್ಬಕ್ಕಿ ಹಾಕಿರೋಂಥ ಪೊಂಗಲ್ಲು ರೆಡಿಯಾಗಿದೆ. ಈ ಟೇಸ್ಟನ್ನು ನೀವು ಒಮ್ಮೆ ತಿಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟೊಂದು ರುಚಿಯಾಗಿ ಆಗುತ್ತೆ. ಆದ್ರೆ ನೀವು ಇದನ್ನ ಬಿಸಿ ಬಿಸಿಯಾಗಿ ತಿಂದ್ರೆ ಇದರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಈ ರೆಸಿಪಿಯನ್ನ ಇದನ್ನ ನಿಮಗೆ ನಾನು ಮಾಡಿ ತೋರಿಸಿದ್ದೀನಿ, ಒಮ್ಮೆನಾದ್ರೂ ಮಾಡ್ಕೊಳ್ಳಿ. ಇದಕ್ಕೆ ನೀವು ಚಟ್ನಿಯನ್ನ ಜೊತೆಗೆ ಇಟ್ಟು ಸರ್ವ್ ಮಾಡ್ಕೊಡಿ. ಈ ರವಾ ಸಬ್ಬಕ್ಕಿ ಪೊಂಗಲನ್ನ ನೀವು ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋ ಟೈಮ್ನಲ್ಲಿ ಮಾಡ್ಕೋಬಹುದು, ವ್ರತದ ಟೈಮ್ನಲ್ಲಿ ಮಾಡ್ಕೋಬಹುದು, ದೇವರಿಗೆ ನೈವೇದ್ಯವನ್ನು ಇಡೋದಕ್ಕೆ ಕೂಡ ನೀವು ಈ ರೆಸಿಪಿಯನ್ನ ಮಾಡ್ಕೋಬಹುದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡಿ. Thank you for watching.